ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರುವುದಾಗಿ ಬಿಜೆಪಿ ಅಂದ್ರೆ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಯಾವಾಗ ಹೇಳಿದ್ರೂ ಕೂಡ ವಿಪಕ್ಷಗಳು ಬೊಬ್ಬೆ ಹೊಡಿತವೆ, ದೊಡ್ಡ ಮಟ್ಟದಲ್ಲಿ ಗಲಾಟೆ ಕೂಡ ನಡೆಯುತ್ತೆ. ಆದರೆ ಈಗ ಉತ್ತರಾಖಂಡ್ನಲ್ಲಿ ಈ ಏಕರೂಪ ನಾಗರಿಕ ಸಂಹಿತೆಗೆ ಅಥವಾ ಸಂಹಿತೆ ಜಾರಿಗೆ ಬಂದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಉತ್ತರಾಖಂಡ್ನಲ್ಲಿ ಇವತ್ತಿನಿಂದ ಏಕರೂಪ ನಾಗರಿಕ ಸಂಹಿತೆ ಜಾರಿ. ಎಲ್ಲ ಧರ್ಮದವರಿಗೂ ಒಂದೇ ರೀತಿಯ ಮದುವೆ, ಡಿವೋರ್ಸ್, ಆಸ್ತಿ ಹಂಚಿಕೆ ಎಲ್ಲ ಧರ್ಮದವರಿಗೂ ಸಂಹಿತೆ ಅನ್ವಯ ಆಗುತ್ತೆ. ಸರ್ಕಾರದಲ್ಲಿ ವಿವಾಹ ನೋಂದಣಿ ಕಡ್ಡಾಯವಾಗಿರುತ್ತೆ. ಧರ್ಮಾನುಸಾರವಾಗಿ ಬೇರೆ ಬೇರೆ ವಿವಾಹ ನೋಂದಣಿಗೆ ಇನ್ನು ಮುಂದೆ ಅವಕಾಶ ಇರೋದಿಲ್ಲ. ಎಲ್ಲ ಧರ್ಮದವರಿಗೂ ವಿಚ್ಛೇದನ ಆಗಿರಬಹುದು, ಆಸ್ತಿ ಹಂಚಿಕೆಗೆ ಒಂದೇ ರೀತಿಯ ಕಾನೂನಿರುತ್ತೆ. ಹೊಸ ಕಾನೂನು ಇವತ್ತಿನಿಂದ ಉತ್ತರಾಖಂಡ್ ರಾಜ್ಯದ ನಿವಾಸಿಗಳಿಗೆ ಅನ್ವಯ ಆಗುತ್ತೆ. ಏಕರೂಪ ನಾಗರಿಕ ನೀತಿ ಸಂಹಿತೆ ಜಾರಿಗೆ ತಂದ ಮೊದಲ ರಾಜ್ಯ ಉತ್ತರಾಖಂಡ. ಲಿವ್ ಇನ್ ಸಂಬಂಧದಲ್ಲಿ ಮಗು ಜನಿಸಿದ್ರೂ ಕೂಡ ಒಂದು ವಾರದ ಒಳಗೆ ನೋಂದಣಿ ಮಾಡುವುದು ಕಡ್ಡಾಯವಾಗಿರುತ್ತೆ. ಲಿವ್ ಇನ್ ಸಂಬಂಧವನ್ನ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳಬೇಕು. ಹೊರ ರಾಜ್ಯದಲ್ಲಿರುವ ಉತ್ತರಾಖಂಡ ರಾಜ್ಯದ ನಾಗರಿಕರಿಗೂ ಕಾಯ್ದೆ ಅನ್ವಯ ಆಗುತ್ತೆ. ವಿಲ್ ಬರೆಯುವವರಿಗೂ ಕೂಡ ಆಧಾರ್ ಮಾಹಿತಿ ನೀಡೋದು ಕಡ್ಡಾಯ ಮಾಡಿದೆ ಸಂಹಿತೆ. ವಿಲ್ ಪತ್ರವನ್ನ ಇಬ್ಬರು ಸಾಕ್ಷಿಗಳ ಎದುರು ಓದುವುದನ್ನ ಕಡ್ಡಾಯ ಮಾಡಿದೆ ಸಂಹಿತೆ. ಸ್ವಾತಂತ್ರ್ಯ ನಂತರ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತಂದ ಮೊದಲ ರಾಜ್ಯ ಉತ್ತರಾಖಂಡ.
ಗೋವಾ ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳಾದ ದಿಯು, ದಮನ್ಗಳಲ್ಲಿ ಈಗಾಗಲೇ ಜಾರಿಯಲ್ಲಿದೆ. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಗೋವಾ, ದಿಯು, ದಮನ್ ಪೋರ್ಚುಗೀಸ್ ಆಳ್ವಿಕೆಯಲ್ಲಿದ್ವು. 1961ರ ಡಿಸೆಂಬರ್ 18, 19ರಿಂದ ಮಿಲಿಟರಿ ಕಾರ್ಯಾಚರಣೆ ಮುಖೇನ ಗೋವಾ ಭಾರತಕ್ಕೆ ಸೇರ್ತು. ಗೋವಾದಲ್ಲಿ ಪೋರ್ಚುಗೀಸ್ ಕಾಲದಲ್ಲಿದ್ದ ಕಾನೂನನ್ನೇ ಉಳಿಸಿಕೊಳ್ಳಲಾಗಿದ್ದು UCC ಜಾರಿಯಲ್ಲಿದೆ. 2022ರಲ್ಲಿ ಏಕರೂಪ ನಾಗರಿಕ ಸಂಹಿತೆ ಸ್ವರೂಪದ ಬಗ್ಗೆ ತಜ್ಞರ ಸಮಿತಿ ರಚಿಸಿದ್ದ ಸಿಎಂ ಪುಷ್ಕರ್ ಸಿಂಗ್ ಧಾಮಿ 2024ರ ಜನವರಿ 27ರಿಂದ ಜಾರಿಗೆ ಇತ್ತೀಚೆಗೆ ಉತ್ತರಾಖಂಡ ಸಂಪುಟ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿತ್ತು. ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಮೋದಿಗೆ ಕೊಡುತ್ತಿರುವ ಉಡುಗೊರೆ ಅಂತ ಉತ್ತರಾಖಂಡ ಸಿಎಂ ಧಾಮಿ ಮಾತನಾಡಿದ್ದಾರೆ. ಎಸ್, ಗಮನಿಸ್ತಾ ಇದ್ದೀವಿ, ಉತ್ತರಾಖಂಡ್ನಲ್ಲಿ ದೇಶದ ಮೊದಲ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿರುವುದು, ಅದು ಕೂಡ ಏಕರೂಪ ನಾಗರಿಕ ಸಂಹಿತೆ. ನಿಮಗೆಲ್ಲ ಗೊತ್ತೇ ಇದೆ, ಕೇಂದ್ರ ಸರ್ಕಾರ ಈ ವಿಚಾರವನ್ನ ಎತ್ತಿದಾಗ ಎಲ್ಲ ಕಡೆಯೂ ಕೂಡ ದೊಡ್ಡ ಮಟ್ಟದ ಗಲಾಟೆ ಆಗುತ್ತೆ, ವಿವಾದ ಭುಗಿಲೇಳುತ್ತೆ. ಆದರೆ ಉತ್ತರಾಖಂಡ ರಾಜ್ಯದಲ್ಲಿ ಈಗ ಮೊದಲ ಬಾರಿಗೆ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೆ ತರಲಾಗಿದೆ. ಒಂದಿಷ್ಟು ನಿಯಮಗಳು ಇಲ್ಲಿ ಅನ್ವಯ ಆಗುತ್ತೆ ಉತ್ತರಾಖಂಡ್ ಜನರಿಗೆ. ನೋಡಿ, ಈಗಾಗಲೇ ನಾವು ಗಮನಿಸಿದ ಹಾಗೆ ಎಲ್ಲಾ ಧರ್ಮದವರಿಗೂ ಕೂಡ ಒಂದೇ ರೀತಿಯ ಮದುವೆ, ಡಿವೋರ್ಸ್ ಜೊತೆಗೆ ಆಸ್ತಿ ಹಂಚಿಕೆಯ ನಿಯಮಗಳಿರ್ತವೆ. ಈಗ ಹಿಂದೂ ಧರ್ಮಕ್ಕೆ ಬೇರೆ ಬೇರೆ, ಜೊತೆಗೆ ಮುಸ್ಲಿಂ ಧರ್ಮಕ್ಕೆ ಬೇರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಬೇರೆ ಅಂತ ಏನಿರಲ್ಲ. ಇನ್ನು ಮುಂದೆ ಎಲ್ಲಾ ಧರ್ಮದವರಿಗೂ ಕೂಡ ಒಂದೇ ನಿಯಮ ಅಲ್ಲಿ ಜಾರಿಗೆ ಬಂದಿದೆ. ಇನ್ನು ಎಲ್ಲಾ ಧರ್ಮದವರಿಗೂ ಸಂಹಿತೆ ಅನ್ವಯ ಸರ್ಕಾರದಲ್ಲಿ ವಿವಾಹ ನೋಂದಣಿ ಕಡ್ಡಾಯವಾಗಿರುತ್ತೆ. ವಿವಾಹ ನೋಂದಣಿ ಕೂಡ ಎಲ್ಲಾ ಧರ್ಮದವರಿಗೂ ಕೂಡ ಒಂದೇ ರೀತಿಯಾಗಿರುತ್ತೆ. ಧರ್ಮಾನುಸಾರವಾಗಿ ಬೇರೆ ಬೇರೆ ವಿವಾಹ ನೋಂದಣಿಗೆ ಇನ್ನು ಮುಂದೆ ಅವಕಾಶ ಇರೋದಿಲ್ಲ ಉತ್ತರಾಖಂಡ್ನಲ್ಲಿ. ಎಲ್ಲಾ ಧರ್ಮದವರಿಗೂ ವಿಚ್ಛೇದನ ಆಗಿರಬಹುದು, ಆಸ್ತಿ ಹಂಚಿಕೆಗೆ ಒಂದೇ ರೀತಿಯ ಕಾನೂನು ಕೂಡ ಅಲ್ಲಿ ಜಾರಿಗೆ ಬಂದಿದೆ. ಅಲ್ಲಿನ ಕಾನೂನನ್ನ ಮೀರಿ ನಡೆದವರಿಗೆ ಅವಕಾಶನೂ ಇರೋದಿಲ್ಲ, ಮತ್ತೆ ದೊಡ್ಡ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ ಅನ್ನೋದು ಕೂಡ ಬಹಳ ಸ್ಪಷ್ಟ. ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತಂದಂತ ಮೊದಲ ರಾಜ್ಯ ಉತ್ತರಾಖಂಡ್ ಅನ್ನೋ ಒಂದು ಹೆಗ್ಗಳಿಕೆಗೂ ಕೂಡ ಒಂದು ಉತ್ತರಾಖಂಡ ಪಾತ್ರ ಆಗಿದೆ. ಇನ್ನು ಲಿವ್ ಇನ್ ಸಂಬಂಧದಲ್ಲಿರ್ತಾರಲ್ಲ, ಅವರು ಕೂಡ ನೋಂದಣಿ ಮಾಡ್ಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಲಿವ್ ಇನ್ ಸಂಬಂಧಗಳು ಹೆಚ್ಚಾಗಿರೋದ್ರಿಂದ ಅಲ್ಲಿ ಸಾಕಷ್ಟು ಗಲಾಟೆಗಳಾಗ್ತಾ ಇದ್ದಾವೆ, ಇನ್ನೇನೋ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಹಾಗಾಗಿ ಲಿವ್ ಇನ್ ಸಂಬಂಧದಲ್ಲಿರುವವರು ಕೂಡ ಕಡ್ಡಾಯವಾಗಿ ಅದನ್ನ ಇಲ್ಲಿ ನೋಂದಣಿ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಲಿವ್ ಇನ್ ಸಂಬಂಧದಲ್ಲಿ ಹುಟ್ಟಿರುವಂತ ಮಗು, ಆ ಮಗುವಿನ ಹೆಸರನ್ನು ಕೂಡ ಅಲ್ಲಿ ಕಡ್ಡಾಯವಾಗಿ ನೋಂದಣಿ ಮಾಡ್ಕೊಳ್ಬೇಕಾಗುತ್ತೆ ಅನ್ನೋ ನಿಯಮವನ್ನು ಕೂಡ ಈ ಒಂದು ಸಂಹಿತೆಯಲ್ಲಿ ಜಾರಿಗೆ ತರಲಾಗಿದೆ. ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ವಿಲ್ ಬರೆಯುವವರೆಗೂ ಕೂಡ ಆಧಾರ್ ಮಾಹಿತಿ ನೀಡೋದು ಕಡ್ಡಾಯ ಮಾಡಿದೆ ಈ ಒಂದು ಸಂಹಿತೆ. ಹಾಗಾಗಿ ಏಕರೂಪ ನಾಗರಿಕ ಸಂಹಿತೆಯನ್ನ ನಾವು ನಮ್ಮ ಉತ್ತರಾಖಂಡ್ನಲ್ಲಿ ಜಾರಿಗೆ ತಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇದನ್ನ ಕೊಡುಗೆಯಾಗಿ ನೀಡ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ಪುಷ್ಕರ್ ಧಾಮಿ ಅಲ್ಲಿನ ಮುಖ್ಯಮಂತ್ರಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ.